ದಾಂಡೇಲಿ ತಾಲೂಕಿನ ಅಂಬಿಕಾನಗರದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಉಚಿತ ದಂತ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ. Shri V R Deshpande memorial trust, Canara bank Deshpande R C T, ಧಾರವಾಡದ ಎಸ್ ಡಿ ಎಂ ದಂತ ಮಹಾವಿದ್ಯಾಲಯ, ಅಂಬಿಕಾನಗರದ ಕೆಪಿಸಿ ಆಸ್ಪತ್ರೆ ಮತ್ತು ಅಂಬಿಕಾನಗರ ಗ್ರಾಮ ಪಂಚಾಯಿತಿ ಇವುಗಳ ಸಂಯುಕ್ತ ಆಶ್ರಯದಡಿ ಅಂಬಿಕಾನಗರದಲ್ಲಿ ಆಯೋಜಿಸಲಾಗಿದ್ದ ಉಚಿತ ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಸ್ಡಿಎಂ ಆಸ್ಪತ್ರೆಯ ಡಾಕ್ಟರ್ ರವಿ ಶಿರಹಟ್ಟಿ, canara bank Deshpande RSETI ಸಂಸ್ಥೆಯ ಯೋಜನಾ ಸಂಯೋಜಕರಾದ ವಿನಾಯಕ್ ಚವ್ಹಾಣ್, ಕೆಪಿಸಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪೃಥ್ವಿ ಪೈ, ಆರೋಗ್ಯ ನಿರೀಕ್ಷಕರಾದ ನಾಗೇಶ್ವರ್ ರಾವ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದಾರೂಢ, ಪ್ರಮುಖರಾದ ಭಾಗ್ಯ, ಮಣಿ, ದಿನೇಶ್ ಕಿತ್ತೂರ್, ಮಣಿಕಂಠ್ ಮೊದಲಾದವರು ಉಪಸ್ಥಿತರಿದ್ದು ಶಿಬಿರದ ಯಶಸ್ಸಿಗೆ ಶುಭವನ್ನು ಕೋರಿದರು. ಭಾಗ್ಯ ಮರಾಠೆ ಪ್ರಾರ್ಥನೆಯನ್ನು ಹಾಡಿದರು. canara bank Deshpande R C T ಸಂಸ್ಥೆಯ ಯೋಜನಾಧಿಕಾರಿ ಮಹಾಬಲೇಶ್ವರ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಸಂಸ್ಥೆಯ ಕ್ಷೇತ್ರ ಮೇಲ್ವಿಚಾರಕರಾದ ಅಂದಾನಪ್ಪ ಅಂಗಡಿ ವಂದಿಸಿದರು. ಒಟ್ಟು ಇನ್ನೂರ ಇಪ್ಪತ್ತು ಸಾರ್ವಜನಿಕರು ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು.
ಈಗ ಪ್ರದೀಪ ಈಗ
ಇದು ಇಲ್ಲಿ ಪಾಳಿ.
ಮತ್ತೆ ಅಲ್ಲಿ ನುಗ್ಗಿರಿ, ಇಲ್ಲಿ
ಟೈಮ್ ಆಗಿಲ್ಲ, ಈಗ ಟೈಮ್ ಆಗಿಲ್ಲ.
ಈಗಿಲ್ಲ, ಈಗ ಬಿಡಲ್ಲ, ಈಗ ಬಿಡಲ್ಲ.